ರಾಮೇಶ್ವರ ರಾಮೇಶ್ವರ ಇದು ವಿಶೇಷವಾಗಿ ರಾಮದೇವರಿಂದ ಪ್ರತಿಷ್ಠಾಪಿತವಾಗಿರ್ತಕ್ಕಂತಹ ಲಿಂಗ. ಇಲ್ಲಿ ಎರಡು ಕಥೆಗಳು ಬರ್ತದೆ. ಮೊಟ್ಟ ಮೊದಲನೇ ಕಥೆ ಏನಪ್ಪಾ ಅಂತಂತಂದ್ರೆ, ರಾಮದೇವರು ಇದನ್ನು ಪ್ರತಿಷ್ಠಾಪನೆ ಮಾಡಿದರು. ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚಿತವಾಗಿ ಹೇಳಿದರು ಏನಂತ, ಇಲ್ಲ ಹನುಮಂತ ನೀವೊಂದು ಕೆಲಸ ಮಾಡಪ್ಪ, ಕೈಲಾಸದಿಂದಲೇ ಆ ಲಿಂಗವನ್ನು ತೆಗೆದುಕೊಂಡು ಬಾ ಅಂತ. ಸೊ ಆ ಕೈಲಾಸದಿಂದ ಲಿಂಗವನ್ನು ತರಲಿಕ್ಕೆ ಹನುಮಂತ ದೇವರು ಹೋದಂತಹ ಸಮಯದೊಳಗೆ ಸೀತಾಮಾತೆ ಹೇಳಿದ್ಲಂತೆ, ಹನುಮಂತ ದೇವರು ಬರಲಿಕ್ಕೆ ತಡವಾಗ್ತದೆ, ಕಾರಣ ನಾನು ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತೇನೆ. ಸೊ ನಾನು ಪ್ರತಿಷ್ಠಾಪನೆ ಮಾಡಿದಂತಹ ಲಿಂಗವನ್ನು ನಾನೇನು ಮಾಡಿಕೊಡ್ತೇನೆ, ಆ ಲಿಂಗವನ್ನು ನೀವು ಪ್ರತಿಷ್ಠಾಪನೆ ಮಾಡಿರಿ ಅಂತ ಹೇಳಿದಾಗ ಉಸುಕಿನಿಂದ ಅವಳು ಲಿಂಗವನ್ನು ತಯಾರು ಮಾಡಿದ್ಲಂತೆ ಸೀತಾಮಾತೆ. ಆ ಸೀತಾಮಾತೆ ತಯಾರು ಮಾಡಿದಂತಹ ಲಿಂಗವನ್ನು ವಿಶೇಷವಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಸೊ ಇದು ಒಂದು ಕಥೆ. ಇನ್ನು ಅದರೊಟ್ಟಿಗೆ ಇನ್ನೊಂದೇನಪ್ಪ ಅಂತಂತಂದರೆ, ರಾಮದೇವರು ಸಾಕ್ಷಾತ್ತಾಗಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು ಅಂತ. ಸೊ ಇಷ್ಟು ವಿಶೇಷವಾಗಿರ್ತಕ್ಕಂತಹ ಈ ಒಂದು ಆತ್ಮಲಿಂಗ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದು.
ಇಲ್ಲಿ ಹತ್ತು ರೂಪಾಯಿ ಅದ ನೋಡಿ. ಜೈ ಶ್ರೀರಾಮ್. ರಾಮೇಶ್ವರನ ನೋಡೋ ಹೇ ಮಾನವ ಅನ್ನೋಂಗೆ ನಾವು ಸ ಕುಟುಂಬ ಸ ಪರಿವಾರ ಸಹಿತ ರಾಮೇಶ್ವರಕ್ಕೆ ಬಂದಿದ್ದೀವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶಿವ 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 ಅನ್ನ ಶಿವ ಶಿವ.
ಅಕ್ಕಿನ್ ತೋರಿಸ್ರಿ. ರಾಮೇಶ್ವರಕ್ಕೆ ಬಂದೀವಿ. ಸರ್ವಾರ್ಥ ಅಲ್ಲೇ ಸ್ಲೈಡ್ ಆಡ್ಲಿಕತ್ತ. ಓ ಬಿಸ್ಕಿಟ್ ಆಯ್ತಾ ಕೈಗಳಿಗಿಂದ ನೋಡ್ರಿ.
ಪಟ್ಟ ಪಟ್ಟ ಇದು ಮಾಡ ಕವರ್ ಹಾಕ್ತಾನೆ.
ಹ್ಮ್
ಸ್ವಲ್ಪ ಚೆನ್ನಾಗಿ ಹಿಡ್ಕೊಂಡು ನೀನು
ನೀವು don't worry. Parvathavardhini ಅಂಬ ಅಮ್ಮನ ಮಂದಿರ ಮಹಾದೇವ್. ಇಲ್ಲಿಂದ ನೋಡ್ಬಿಡಿ. ಹರ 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 ಮಹಾದೇವ್. ಸ್ವಲ್ಪ ಸರಿ ರೀ ನೋಡ್ತೀವಿ.
ಅಜ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯ್ಯೋ, ಅವ್ರಿಗೆ ಕಂಡು ಬಿಡ್ತಾನೆ. ಹಾ, ಜೈ ಶ್ರೀರಾಮ್. ಸರ್ವಾರ್ಥ ಜೈ ಶ್ರೀರಾಮ್. ಸಿಯಾವರ ರಾಮಚಂದ್ರ ಭಗವಾನ್ ಕಿ, ಸಿಯಾವರ ರಾಮಚಂದ್ರ ಭಗವಾನ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್. Very good girl.